ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆ ಇಲ್ತಾಮಿಷ್ನ ಕುರಿತು. ಇಲ್ತಮಶ್ 1211ರಿಂದ 1236ರವರೆಗೆ. ಕುತುಬುದ್ದೀನ್ ಐಬಕ್ನ ಮಗ ಆರಂ ಶಾನನ್ನು ದೆಹಲಿಯ ಜೂಡ್ ಬಳಿ ಸೋಲಿಸಿ ಇಲ್ತಮಶ್ ಅಧಿಕಾರಕ್ಕೆ ಬಂದನು. ಅವನು ಮಧ್ಯ ಏಷ್ಯಾದ ಇಲ್ಬರಿ ಪಂಗಡಕ್ಕೆ ಸೇರಿದವನು. ಭಾರತವನ್ನು ಆಳಿದ ಮೊದಲ ಭಾರತೀಯ ಸುಲ್ತಾನ ಆಗಿದ್ದಾನೆ. ತುರ್ಕಿ ಸಾಮ್ರಾಜ್ಯ ಮತ್ತು ಗುಲಾಮಿ ಸಂತತಿಯ ನಿಜವಾದ ಸ್ಥಾಪಕ ಎಂದರೆ ಇಲ್ತಮಶ್. 1197ರ ಅನಿಲ್ವಾಡ ದಾಳಿಯ ಸಂದರ್ಭದಲ್ಲಿ ಕುತುಬುದ್ದೀನ್ ಐಬಕ್ ಜಮಾಲುದ್ದೀನ್ನಿಂದ ಇಲ್ತಾಮಶ್ನನ್ನು ಗುಲಾಮನಾಗಿ ಪಡೆದನು. ಇಲ್ತಮಿಷ್ನು ಗುಲಾಮರ ಗುಲಾಮ ಎಂದು ಕರೆಯಲಾಗುತ್ತಿತ್ತು, ಏಕೆಂದರೆ ಅವನು 7 ಬಾರಿ ಮಾರಾಟಕ್ಕೆ ಒಳಗಾಗಿದ್ದ. 1206ರಲ್ಲಿ ಪಂಜಾಬಿನ ಖೋಖರ ದಂಗೆಯಲ್ಲಿ ಮಹಮ್ಮದ್ ಗೋರಿಯ ಉತ್ತರಾಧಿಕಾರಿಯಾಗಿದ್ದ ತಾಜುದ್ದೀನ್ ಎಲ್ಡೋಸ್ನನ್ನು ಇಲ್ತಮಶ್ ಕೊಂದಿದ್ದನು. ಇದರ ನಂತರ ಕುತುಬುದ್ದೀನ್ ಐಬಕ್ ಇಲ್ತಾಮಶ್ನನ್ನು ಬದೌನಿ ಮತ್ತು ಗ್ವಾಲಿಯರ್ನ ರಾಜ್ಯಪಾಲರಾಗಿ ನೇಮಕ ಮಾಡಿದ್ದ. ಅವನು ಮುಲ್ತಾನದ ರಾಜ್ಯಪಾಲನಾದ ನಾಸಿರುದ್ದೀನ್ ಕುಬಾಚನನ್ನು ಸೋಲಿಸಿದನು. ಯಾರು? ಇಲ್ತಮಶ್. ಇಲ್ತಮಶ್ ಹೊರಡಿಸಿದ ನಾಣ್ಯಗಳು ಅರೇಬಿಕ್ ಮಾದರಿಯಲ್ಲಿ ಇದ್ದವು. ತಾಮ್ರದ ನಾಣ್ಯಕ್ಕೆ ಟಂಕ ಎಂದು, ಬೆಳ್ಳಿಯ ನಾಣ್ಯಕ್ಕೆ ಜಿತಾಲ್ ಎಂದು ಕರೆಯುತ್ತಿದ್ದರು. ಇತಿಹಾಸಕಾರ ಲೇನ್ ಪೋಲ್ ಹೇಳುವಂತೆ ಇಲ್ತಾಮಶ್ನನ್ನು ಆಧುನಿಕ ರೂಪಾಯಿಯ ಪಿತೃ ಎಂದು ಕರೆಯುತ್ತಾನೆ. ಕುತುಬುದ್ದೀನ್ ಐಬಕ್ 1199ರಲ್ಲಿ ನಿರ್ಮಿಸಲು ಪ್ರಾರಂಭಿಸಿದ್ದ ದೆಹಲಿಯ ಕುತುಬ್ ಮಿನಾರ್ ಕಟ್ಟಡವನ್ನು ಇಲ್ತಮಶ್ 1220ರಲ್ಲಿ ಪೂರ್ಣಗೊಳಿಸಿದನು. ಮಂಗೋಲರು 1226ರಲ್ಲಿ ಚಂಗೀಸ್ ಖಾನ್ ನೇತೃತ್ವದಲ್ಲಿ ಭಾರತದ ಮೇಲೆ ಪ್ರಥಮ ದಾಳಿ ನಡೆಸಿದರು. ಆದರೆ ಇಲ್ತಾಮಶ್ನ ಚತುರತೆಯಿಂದ ಅವರನ್ನು ತಡೆಯಲು ಯಶಸ್ವಿಯಾದನು. ಬಾಗ್ದಾದ್ನ ಖಲೀಫನು ಇಲ್ತಾಮಶ್ನಿಗೆ ಸುಲ್ತಾನ್ ಇ ಅಜಂ ಎಂಬ ಬಿರುದನ್ನು ನೀಡಿದನು. ಇಲ್ತಾಮಶ್ನು ರಾಜಧಾನಿಯನ್ನು ಲಾಹೋರಿನಿಂದ ದೆಹಲಿಗೆ ವರ್ಗಾಯಿಸಿದನು. ಸುಲ್ತಾನ್ ಎಂಬ ಬಿರುದು ಪಡೆದ ಮೊದಲ ದೆಹಲಿಯ ಸುಲ್ತಾನ ಇಲ್ತಮಶ್. ಇಲ್ತಾಮಶ್ನ ಗುಜರಾತಿನ ಸೋಲಂಕಿಗಳು ಮತ್ತು ನಾಗವಾಡದ ರಜಪೂತರನ್ನು ಸೋಲಿಸಲಾಗಲಿಲ್ಲ. ಯಾರಿಗೆ? ಇಲ್ತಾಮಶ್ನಿಗೆ. ಆದರೆ ಅವನು ಉಜ್ಜಯಿನಿಯ ಕಾಳಿಕಾ ದೇವಾಲಯವನ್ನು ಧ್ವಂಸ ಮಾಡಿ ಅಲ್ಲಿನ ವಿಕ್ರಮಾದಿತ್ಯ ಪ್ರತಿಮೆಯನ್ನು ದೆಹಲಿಗೆ ತಂದುಕೊಂಡು ಹೋದನು. ಆಡಳಿತ ಸುಗಮವಾಗಿಸಲು ರಾಜ್ಯವನ್ನು ಇಕ್ತಾಗಳಾಗಿ ವಿಭಾಗಿಸಿ ಅವುಗಳ ಮೇಲೆ ಮೇಲ್ವಿಚಾರಣೆಗೆ ಇಕ್ತಾದಾರರನ್ನು ನೇಮಿಸಿದನು. ಗೆದ್ದ ಪ್ರದೇಶಗಳ ಮೇಲೆ ಹಿಡಿತ ಸಾಧಿಸಲು ಮತ್ತು ಉಳಿಗಮಾನ್ಯ ಪದ್ಧತಿಗಳ ಅವನತಿಗಾಗಿ ಈ ವ್ಯವಸ್ಥೆಯನ್ನು ಜಾರಿಗೆ ತಂದನು. ಆಡಳಿತದಲ್ಲಿ ಸಹಕಾರಕ್ಕಾಗಿ ಚೆಹಲ್ಗನಿ ಅಂದರೆ 40 ಸರದಾರರ ಒಕ್ಕೂಟವನ್ನು ರಚಿಸಿದನು. 1216ರಲ್ಲಿ ತಾಜ್ ಉಲ್ ದಿನ್ ಎಲ್ಡೋಸ್ ಮತ್ತು ಇಲ್ತಮಶ್ ನಡುವೆ ಮೂರನೇ ತರೈನ್ ಯುದ್ಧ ನಡೆಯಿತು. ಇಲ್ತಾಮಿಷ್ನ ನಂತರ ಅಧಿಕಾರಕ್ಕೆ ಬಂದವರು ಅವನ ಮಗ ರುಕ್ನುದ್ದೀನ್ ಫಿರೋಜ್ ಶಾ. ನಂತರ ಇಲ್ತಾಮಶ್ನು ಮದರಸ್ ಇ ನಾಸಿರಿ ಎಂಬ ಶಿಕ್ಷಣ ಸಂಸ್ಥೆಯನ್ನು ನಿರ್ಮಿಸಿದನು. ಅವನ ಕಾಲದಲ್ಲಿ ಕುತುಬ್ ಮಿನಾರ್ ಕಟ್ಟಡ ಪೂರ್ಣಗೊಂಡಿತು ಮತ್ತು ಅದರ ಮೇಲೆ ಸುಲ್ತಾನ್ ಕುತುಬುದ್ದೀನ್ ಮತ್ತು ಸುಲ್ತಾನ್ ಮುಹಿಯುದ್ದೀನ್ ಹೆಸರನ್ನು ಕೆತ್ತಿಸಲಾಯಿತು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ರಜಿಯಾ ಸುಲ್ತಾನ್ ಮತ್ತು ಬಲ್ಬನ್ನ ಕುರಿತು ತಿಳಿಸಲಾಗುವುದು. ಧನ್ಯವಾದಗಳು.